ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. Karnataka rajya nadaf Pinjar Sangha ಹಾಗೂ ಬಾಗಲಕೋಟೆ ಜಿಲ್ಲಾ ನದಾಫ್ ಪಿಂಜಾರ ಸಂಘ ಮತ್ತು ತಾಲೂಕು ಘಟಕಗಳ ಸಂಯುಕ್ತ ಆಶ್ರಯದಲ್ಲಿ ಬಾಗಲಕೋಟೆ ಜಿಲ್ಲೆಯ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಗರದ ಸೇಂಟ್ ಮೇರಿಸ್ ಹಾಲ್ನಲ್ಲಿ ನಡೆಯಿತು. ಎಸ್ಎಸ್ಎಲ್ಸಿಯಲ್ಲಿ 90%ರಷ್ಟು ಅಂಕಗಳು ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ದ್ವಿತೀಯ ಪಿಯುಸಿಯಲ್ಲಿ 80%ರಷ್ಟು ಅಂಕಗಳು ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ಎಸ್.ಎ. ಹೊಸಮನಿ ವಹಿಸಿದ್ದರು. ವಿಶೇಷ ಆಹ್ವಾನಿತರಾಗಿ ರಾಜ್ಯಾಧ್ಯಕ್ಷರಾದ ಎಚ್ ಜಲೀಲ್ ಸಾಬ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಸಲೀಂ ನಾಕ್ತೆ, ರಾಜ್ಯ ಕೋಶಾಧಿಕಾರಿ ಶಾಬುದ್ದೀನ್ ನೂರ್ ಬಾಷಾ, ರಾಜ್ಯ ಸಹಕಾರ್ಯದರ್ಶಿ ಎಲ್.ಎನ್. ನದಾಫ್, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಎಸ್.ಎಚ್. ಮುದಕವಿ, ಎಂ.ಎಂ. ಗಾಡಗೋಳ, ಗದಗ ವಿಭಾಗೀಯ ಉಪಾಧ್ಯಕ್ಷರಾದ ಪಿ. ಇಮಾಮ್ ಸಾಬ್, ಬಾಗಲಕೋಟೆ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ ಸೇರಿದಂತೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಅಸಂಖ್ಯಾತ ನದಾಫ್ ಸಮಾಜ ಬಂಧುಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಶ್ರೀಮತಿ ಸೈರಾ ಬಾನು ರಾ ನದಾಫ್, ಸಹಾಯಕ ನಿರ್ದೇಶಕರು, ಗುಲಾಬಾ ಪಿ ನದಾಫ್, ಅಧ್ಯಕ್ಷರು, ಮಕ್ಕಳ ಕಲ್ಯಾಣ ಸಮಿತಿ, ಮುಖ್ಯ ಅತಿಥಿಗಳಾಗಿ ಗದಗ ಜಿಲ್ಲಾಧ್ಯಕ್ಷರು ಖಾದರ್ ಸಾಬ್ ಅಲ್ಯಾಳ, ರಾಜ್ಯ ಸಮಿತಿ ಸದಸ್ಯರಾದ ಕೆ.ಎಚ್. ಹುಬ್ಬಳ್ಳಿ, ರಾಜ್ಯ ಮಹಿಳಾ ಸದಸ್ಯರಾದ ಸೈರಾ ಬಾನು ಮುರನಾಳ ಹಾಗೂ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಯಶಸ್ವಿಗೆ ರಾಜ್ಯ ಸಹಕಾರ್ಯದರ್ಶಿ ಎಲ್.ಎನ್. ನದಾಫ್ ಮತ್ತು ಬಾಗಲಕೋಟೆ ಜಿಲ್ಲಾ ಮಹಿಳಾ ಅಧ್ಯಕ್ಷೆಯಾದ ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ ರವರು ತನು ಮನ ಧನ ಅರ್ಪಿಸಿ ಸಮಾಜದ ಏಳಿಗೆಗಾಗಿ ಅವಿರತವಾಗಿ ಶ್ರಮಿಸುತ್ತಿದ್ದಾರೆ. ಇವರ ಕಾರ್ಯವೈಖರಿ ಮೆಚ್ಚುವಂತದ್ದು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಎಲ್ಲ ಗಣ್ಯಮಾನ್ಯರಿಗೂ ಬಾಗಲಕೋಟೆ ಜಿಲ್ಲಾ ನದಾಫ್ ಪಿಂಜಾರ ಸಂಘ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಎಚ್ ಜಲೀಲ್ ಸಾಬ್ರವರು, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳಿಂದ ನಮ್ಮ ಮಕ್ಕಳ ಶೈಕ್ಷಣಿಕ ಭವಿಷ್ಯಕ್ಕೆ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು. ಬಾಗಲಕೋಟೆ ಮಹಿಳಾ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ ರವರು ಮಾತನಾಡಿ, ವಿದ್ಯೆ ಕಷ್ಟಪಟ್ಟು ಓದೋದಕ್ಕಿಂತ ಇಷ್ಟಪಟ್ಟು ಓದಿದರೆ ಬದುಕು ಬಂಗಾರವಾಗುತ್ತದೆ ಎಂದು ಹೇಳಿ ವಿದ್ಯಾರ್ಥಿಗಳಲ್ಲಿ ಮನೋಧೈರ್ಯ ತುಂಬಿದರು.
ಸೀಮಿತವಾಗಿ ನಾವು ಮುಂದಿನ ಶೈಕ್ಷಣಿಕ ಭವಿಷ್ಯಕ್ಕೆ ಪೂರಕವಾದಂತಹ ಒಂದು ಎನ್ಕರೇಜ್ ಮಾಡಲಿಕ್ಕಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕು ಘಟಕಗಳು ಮತ್ತು ಎಲ್ಲ ಸದಸ್ಯರು, ಎಲ್ಲ ಸಮಾಜ ಬಾಂಧವರು ಸೇರಿ ಹಮ್ಮಿಕೊಂಡಿದ್ದಾರೆ. ಏನು ಈ ಕಾರ್ಯಕ್ರಮ ಅಂತಂದ್ರೆ, ಪ್ರತಿ ರಾಜ್ಯದಲ್ಲಿ, ಈ ಇಡೀ ರಾಜ್ಯದಲ್ಲಿ ಏನಾಗಿದೆ, ನಮ್ಮ ಮಕ್ಕಳಿಗೆ ಒಂದು ಎಲ್ಲೂ ಗುರುತಿಸಲಿಕ್ಕೆ ಸಾಧ್ಯವಾಗ್ತಿಲ್ಲ. ಇತ್ತೀಚೆಗೆ ನಮ್ಮ ಗಮನಕ್ಕೆ ಬಂದಂತೆ ರಾಜ್ಯ ಮಟ್ಟದಲ್ಲಿ ಒಂದು ಅಲ್ಪಸಂಖ್ಯಾತರ ಇಲಾಖೆ ಒಂದು ಪ್ರತಿಭಾ ಪುರಸ್ಕಾರ ಕೊಟ್ಟರು. ಅದರಲ್ಲಿ ಬಹಳಷ್ಟು ಜನ ನಮ್ಮ ಮಕ್ಕಳಿಗೆ ಆ ಸೌಲಭ್ಯ ಸಿಗಲಿಲ್ಲ, ಅಂದ್ರೆ ರೀಚ್ ಆಗಿಲ್ಲ ಅವರಿಗೆ. ಒಂದು ರಾಜ್ಯ ಮಟ್ಟದಲ್ಲಿ ಅಲ್ಪಸಂಖ್ಯಾತ ಇಲಾಖೆಯಿಂದ ಏನು ಪ್ರತಿಭಾ ಪುರಸ್ಕಾರ ಮಾಡ್ತಿದ್ದಾರೆ, ಅಂತವರಿಗೆ ನಮ್ಮ ಮಕ್ಕಳಿಗೆ ಮಾಹಿತಿ ಕೊಟ್ಟಾಗ ಅದನ್ನ ಸನ್ಮಾನ ಸ್ವೀಕರಿಸಲಿಕ್ಕೆ ಅಥವಾ ಗೌರವ ಸಮರ್ಪಿಸಲಿಕ್ಕೆ ಸಾಧ್ಯವಾಗಿಲ್ಲ. ಅದನ್ನು ನಾವು ನಮ್ಮ ರಾಜ್ಯ ಘಟಕದ ವತಿಯಿಂದ, ನಮ್ಮ ನದಾಫ್ ಪಿಂಜಾರ ರಾಜ್ಯ ಘಟಕದ ವತಿಯಿಂದ ಈ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಒಂದು ಈ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತ ನಾವು ರಾಜ್ಯ ಘಟಕದ ಒಂದು ತೀರ್ಮಾನ ತೆಗೆದುಕೊಂಡು ಎಲ್ಲರಿಗೂ ಸೂಚಿಸಿದಂತೆ ಬಾಗಲಕೋಟೆ ಜಿಲ್ಲೆಯವರು ಸಹ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಮಕ್ಕಳು ಮುಂದಿನ ಭವಿಷ್ಯ ರೂಪಿಸಬೇಕಾಗಿದೆ ಶೈಕ್ಷಣಿಕವಾಗಿ. ಯಾಕಂದ್ರೆ ನಾವು ಕೇವಲ ಇಂಜಿನಿಯರ್ ಮತ್ತು ಡಾಕ್ಟರ್ಗೆ ಸೀಮಿತವಾಗಬಾರದು, ಮತ್ತೆ ಲೆಕ್ಚರಿಗೋ ಅಥವಾ ಯಾವುದೋ ಗುಮಾಸ್ತರಿಗೆ ಸೀಮಿತವಾಗಬಾರದು. ನಮ್ಮ ಮಕ್ಕಳು ಮುಂದೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಮುಂದುವರೆದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ತಕ್ಕಂಥ ಸನ್ನಿವೇಶ ಉದ್ಭವವಾದಾಗ ಮಾತ್ರ ನಮ್ಮ ಸಮಾಜದ ಇಡೀ ಒಂದು ಭವಿಷ್ಯಕ್ಕೆ ಒಂದು ಉತ್ತಮವಾದ ಬೆಳವಣಿಗೆ ಕಂಡುಬರುತ್ತೆ ಅಂತಕ್ಕಂಥ ಒಂದು ಅಭಿಪ್ರಾಯದೊಂದಿಗೆ ಮಕ್ಕಳಿಗೂ ಸಹ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮುಂದಿನ ಕಣ್ಮಣಿಗಳು ಅವರು. ಇವತ್ತು ನಮ್ಮ ಏನಾದರೂ ನಾವು ಮುಂದೆ ಭವಿಷ್ಯದಲ್ಲಿ ಉತ್ತಮವಾದ ಒಂದು ಸ್ಥಾನ ಗಳಿಸಬೇಕಾದ್ರೆ, ನಮ್ಮನ್ನು ಗುರುತಿಸಬೇಕಾದ್ರೆ ಶಿಕ್ಷಣವೇ ಮುಖ್ಯವಾಗಿರಬೇಕಾಗಿದೆ. ಆ ಶಿಕ್ಷಣವನ್ನು ನಮ್ಮ ಮಕ್ಕಳ ಮೂಲಕ ನಾವು ಪ್ರತಿಭೆಯನ್ನು ಗುರುತಿಸಬೇಕಾಗಿದೆ. ಅವರ ಶಕ್ತಿಯನ್ನು ನಾವು ಯುವಕರು ಎಲ್ಲರೂ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ಬರೀ ಬಾಲಕಿಯರು ಅಷ್ಟೇ ಅಲ್ಲ, ಬಾಲಕರು ಸಹ ನಾವು ಮುಂದೆ ಬರಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಸಮಾಜದ ಏನು ರಾಜ್ಯ ಘಟಕದ ವತಿಯಿಂದ ಪ್ರತಿ ವರ್ಷ 20 PU ವಿದ್ಯಾರ್ಥಿಗಳಿಗೆ ಉಚಿತವಾದ ಶಿಕ್ಷಣವನ್ನು ನಾವು ಕೊಡ್ತೇವೆ. ಅದು ಸಹ ಎಷ್ಟೋ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಅದು ಇನ್ನೂ ತಲುಪಿಲ್ಲ ಅಂತ ನನಗೆ ಅನಿಸುತ್ತೆ. ಆ ತಲುಪಿದ ನಂತರ ಇನ್ನೂ ಹೆಚ್ಚಿನ ಹೆಚ್ಚಿನ ಪ್ರಮಾಣದಲ್ಲಿ ಮಕ್ಕಳನ್ನು ನಾವು ಉಚಿತವಾಗಿ ಶಿಕ್ಷಣ ಕೊಡುವುದಲ್ಲದೆ, ಈಗ ಮೆಡಿಕಲ್ ಓದ್ತಾ ಇದ್ದಾರೆ, ಇಂಜಿನಿಯರ್ ಓದ್ತಿದ್ದಾರೆ, ಬಡ ಮಕ್ಕಳಿದ್ದಾರೆ, ಅವ್ರಿಗೂ ಸಹ ನಮ್ಮ ರಾಜ್ಯ ಮಟ್ಟದಿಂದ ಶೈಕ್ಷಣಿಕ ಒಂದು ವ್ಯವಸ್ಥೆ ಇದೆ, ಏನು ಸಹಾಯಧನ ಅಂತ ನೀಡ್ತಾ ಇದ್ವಿ. ಅದನ್ನು ಸಹ ಸುಮಾರು ಈಗಾಗಲೇ ಕಳೆದ 5 ವರ್ಷದಿಂದ ಸುಮಾರು 20 ಲಕ್ಷ ರೂಪಾಯಿಯನ್ನು ಈಗಾಗಲೇ ಸಹಾಯಧನ ನೀಡಿದ್ವಿ. ಇದು ಎಷ್ಟೋ ಜನಕ್ಕೆ ನಮಗೆ ಗೊತ್ತೇ ಇಲ್ಲ, ಆದರೆ ಗೊತ್ತಿದ್ರೆ ಅದನ್ನು ಬಳಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಸಾಮಾನ್ಯ ಜನರಿಗೆ ಅದು ತಲುಪಲಿಕ್ಕೆ ಮಾಹಿತಿ ಲಭ್ಯವಾಗ್ತದೆ, ಕೊರತೆ ಇದೆ. ಈ ನಿಟ್ಟಿನಲ್ಲಿ ಇಡೀ ರಾಜ್ಯದಲ್ಲಿ ಬರೇ ಜಿಲ್ಲಾ ಕೇಂದ್ರ ಆಗಬಾರ್ದು. ಮುಂದೆ ಬರ್ತಾ ಬರ್ತಾ ನಾವು ಉದಾಹರಣೆಗೆ ಈಗ ಬಾಗಲಕೋಟೆ ಈ ವರ್ಷ ಜಿಲ್ಲಾ ಇಲ್ಲಿ ಮಾಡಿದ್ರೆ ಮುಂದಿನ ವರ್ಷ ಜಿಲ್ಲಾ ಇನ್ನೊಂದು ತಾಲೂಕು ಮಾಡಬೇಕು. ಯಾಕಂದ್ರೆ ಎಲ್ಲ ಕಡೆ ಪ್ರಚಾರ ಆಗಬೇಕಾಗಿದೆ. ಇಂತಹ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಹಮ್ಮಿಕೊಳ್ಳಿಕ್ಕೆ ನಾವು ಪ್ರಚಾರ ನಡೆಸಿದ್ವಿ. ಈ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ ಈ ಸಮಾಜದ ಬಂಧುಗಳ ಮತ್ತು ಎಲ್ಲ ಹಿತೈಷಿಗಳ ಏನು ಜವಾಬ್ದಾರಿಯಿಂದ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು, ಮಕ್ಕಳ ಭವಿಷ್ಯ ಉಜ್ವಲ ಆಗಲಿ ಅಂತ ಹೇಳ್ಬಿಟ್ಟು ಹಾರೈಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಅಭಿಮಾನಿಯ ಸರ್ವಸ್ಥಿತಿ ನಮ್ಮ ಪಿಂಜಾರ.
ರತ್ನ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ನಿರ್ಮಾಣಕರ್ತರು ದಿವಂಗತ ಎಚ್ ಇಬ್ರಾಹಿಂ ಸಾಹೇಬ್ರನ್ನು ಈ ದಿನ ಅತ್ಯಂತ ಗೌರವಪೂರ್ವಕವಾಗಿ ಸ್ಮರಿಸಿ, ಬಿತ್ತದೆ ತೀರದೆ ಅಂದವಾದ ಕಾಲದ ಗೊಂಬೆ, ಬಿತ್ತದೆ ಬೆಳೆಯದೆ ಕೆತ್ತದೆ ಬೆಳೆಯದು ಭೂಮಿ. ಅದೇ ರೀತಿ ನಿಂದನೆಗೆ ನೂರಿಗೆ ಅಡಗಿದರೆ ರೂಪುಗೊಳ್ಳದು ಬದುಕು ಎಂಬಂತೆ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮ ಬದುಕು ಬಂಗಾರವಾಗಬೇಕಂದ್ರೆ ನೀವೆಲ್ಲ ಇಷ್ಟಪಟ್ಟು ಓದಬೇಕು. ಕಷ್ಟಪಟ್ಟು ಓದೋದಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟು ಓದಿದ್ರೆ ನಿಮ್ಮ ಬಾಳು ಬೆಳಕಾಗೋದು. ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮಾಜಕ್ಕೆ ಹೆಮ್ಮೆಯ ಮುತ್ತು ರತ್ನಗಳು ನೀವಾಗ್ಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ ನಿಮಗೆಲ್ಲರಿಗೂ.